ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇದೇನು ಮನೆ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಮ್ಮ ಕೆಲಸ ಮುಗಿತಾ ಬಂದಿದೆ, ಇನ್ನೇನು ಕೊನೆ ಹಂತದಲ್ಲಿ ಇದ್ದೀವಿ. ಸೊ ಹಾಗಾಗಿ ಇವತ್ತು ನಮ್ಮದೇ ಆದ ಒಂದು ಸ್ವಂತ ಪಿಟ್ಟುಗುಂಡಿಯನ್ನು ತೋರಿಸೋಣ ಅಂತ ಹೇಳಿ ಪಿಟ್ಟುಗುಂಡಿ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಇನ್ನು ಕಾಂಪೌಂಡ್ ಕೆಲಸ ಬಾಕಿ ಇದೆ. ಸ್ವಲ್ಪ ಬಾಕಿ ಇರುವಾಗಲೇ ಸ್ವಲ್ಪ ಪಿಟ್ಟುಗುಂಡಿ ಕೆಲಸವನ್ನು ಮಾಡಿಸ್ಬಿಡೋಣ ಅಂತ ಹೇಳಿ ನಾವು ಪಿಟ್ಟುಗುಂಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪಿಟ್ಟುಗುಂಡಿ ಅಂತಂದರೆ ತಮಗೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಇದ್ರ ಬಗ್ಗೆ ನಾನು ಇನ್ನು ಮುಂದೆ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಮನೆ ಕಟ್ಟಡದ ಕೆಲಸಗಳು ಮುಗಿತಾ ಬಂದಿದೆ ಅಂತ ಹೇಳಿದೆ. ಸೊ ಹಾಗೆ ಈ ಮನೆಯ ಒಂದಷ್ಟು ಮಾಹಿತಿಗಳನ್ನು ಕೂಡ ನಾನು ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮನೆ ಕಟ್ಟುವಾಗ ನಾವು ಎಷ್ಟೇ ಹುಷಾರಾಗಿದ್ದರು, ಎಷ್ಟೇ ಎಷ್ಟೇ ಬುದ್ಧಿವಂತಿಕೆಯಿಂದ ನಾವು ಕೆಲಸ ಮಾಡಿಸಿದ್ರೂ ಸಹ ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆಗೇ ಆಗತ್ತೆ. ಇದು ಎಲ್ಲರೂ ಮನೆ ಕಟ್ಟಿಸುವಂಥ ಎಲ್ಲರಿಗೂ ಆಗುವಂಥ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು. ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಆದರೆ ಈಗ ಪಿಟ್ಗುಂಡಿಯ ವಿಡಿಯೋನ ಸಂಪೂರ್ಣ ಮಾಡ್ತೀನಿ. ಅದಾದ ನಂತರ ನಾನು ಈ ಮನೆಯ ಒಂದು ಹಂತ ಹಂತವಾದ ಮನೆಯನ್ನು ವಿಡಿಯೋ ಮಾಡಿ ತಮಗೆಲ್ರಿಗೂ ನಾನು ಒಂದು ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ತಾವೆಲ್ಲರೂ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸೊ ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ 7 ಗಂಟೆಗೆ ನನ್ನ ಮಗ ಕಾಲ್ ಮಾಡಿಬಿಟ್ಟು, ಅಮ್ಮ ಬೇಗ ಇಲ್ಲಿ ಬಾ, ಸೈಟ್ ಹತ್ರ ಪಿಟ್ಗುಂಡಿ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ, ಕ್ಯಾಮ್ರಾ ತೊಗೊಂಡು ಬಾ, ಶೂಟ್ ಮಾಡುವಂತೆ ಅಂತ ಹೇಳ್ದ. ಸರಿ ಅಂತ ಬೇಗ ನಾನು ಎದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಹೋಗಿ ನೋಡ್ತೀನಿ, ಆಗಲೇ ಪಿಟ್ಗುಂಡಿ ಕೆಲಸ ಮುಗ್ದೇ ಹೋಗ್ಬಿಟ್ಟಿತ್ತು. ನನ್ನ ಮಗ ನಗಾಡ್ತಾ ಇದ್ದ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಂದಿದ್ದರೆ ಫುಲ್ ಮುಗ್ದೇ ಹೋಗಿರೋದು, ಆವಾಗ ಮುಚ್ಚುತ್ತಿದ್ರು ಗುಂಡಿ, ಆವಾಗ ಶೂಟ್ ಮಾಡ್ಬೋದಿತ್ತಲ್ಲ ಅಂತ ಕಾಮಿಡಿ ಮಾಡ್ದ. ಏನು ಮಾಡೋದು, ನಾನು ಹೋಗೋ ಅಷ್ಟರಲ್ಲಿ ಅಷ್ಟು ಕೆಲಸ ಮುಗ್ದೋಗ್ಬಿಟ್ಟಿತ್ತು ಫ್ರೆಂಡ್ಸ್. JCB ಕೆಲಸ ಅಲ್ವಾ, ಬೇಗ ಆಗ್ಬಿಡತ್ತೆ, ಲೇಟ್ ಆಗೋಲ್ಲ JCB ಕೆಲಸ. ಈಗ ನಮ್ಮ ಸೀನಣ್ಣ ಅವ್ರ ನಂಬರ್ ತಗೊಳ್ಳೋಣ ಬನ್ನಿ. ನಿಮ್ಮ ನಂಬರ್ ಹೇಳಿ.
7996626695. ಸೀನಪ್ಪ ಅಂತ ಬರುತ್ತಾ?
ಸೀನಪ್ಪ, ಓಕೆ.
ಅವರೇ ಮೇಷ್ಟ್ರೆ.
ಹೌದಾ? ಯಾರು ಮೇಸ್ತ್ರಿ?
ಇವ್ರ ಯಾರೇ ಮೇಷ್ಟ್ರೆ?
ಈ ಮೇಸ್ತ್ರಿ ಮಕ್ಕ ಥರನೇ ಇಲ್ಲ.
ಆಯ್ತಪ್ಪ.
ಓ ರಮಣ, ಏನು ಸಮಾಚಾರ? ಉಂಡ್ರಾ? ಇನ್ನೂ ಉಂಡಿಲ್ಲ? ದುಮ್ಕಿ ಅಲ್ಲಿಂದ ಒಂದ್ಸಲ.
ನೀರಿಲ್ಲ ಮೇಡಮ್.
ಹಾ, ನೀರಿಲ್ಲ. ನೀರಿದ್ದಿದ್ರೆ ಧುಮುಕ್ತಿದ್ರೇನಾ? ನಮ್ಮ ಗಾರೆ ಕೆಲಸದ ರಾಮಣ್ಣ ಬಂದಿದ್ದರು. ಹಾಗೆ ತಮಾಷೆ ಮಾಡ್ತಾ ಇದ್ದೆ ಧುಮ್ಕಿ ಅಂತ ಹೇಳಿ. ಅವರು ನನಗಿಂತ ಕಿಲಾಡಿ ನಮ್ಮ ರಾಮಣ್ಣ. ನೀರಿದ್ರೆ ಧುಮುಕ್ತೀನಿ ಮೇಡಮ್ ಅವರೇ, ನೀರಿಲ್ವಲ್ಲ ಧುಮ್ಕಲ್ಲ ಅಂತ ಹೇಳಿ ಹೋದರು. ಈಗ ನೋಡಿ, 10 ಅಡಿ ಆಳದಲ್ಲಿ ಗುಂಡಿ ತೋಡಿದ್ರಲ್ವಾ, ಪಿಟ್ಟು ಗುಂಡಿ, ಅದಕ್ಕೆ ಇವಾಗ ಫಸ್ಟ್ ಸ್ಟೆಪ್ಪು ಸೈಜ್ ಗಲ್ಲನ್ನು ಇಡ್ತಾ ಇದ್ದಾರೆ ನೋಡಿ. ಒಂದು ರೌಂಡು ಸೈಜ್ ಗಲ್ಲನ್ನು ಇಟ್ಕೊಂಡಿದ್ದಾರೆ. ಈಗ ಅದ್ರ ಸುತ್ತಲೂ ಮತ್ತೆ ಮಣ್ಣನ್ನು ಹಾಕ್ತಾ ಇದ್ದಾರೆ, ಫಿಲ್ ಮಾಡ್ತಾ ಇದ್ದಾರೆ. ಈ ಕಲ್ಲಿಟ್ಟಿರೋ ಜಾಗದಲ್ಲಿ ಸುತ್ತಲೂ ಮಣ್ಣು ಹಾಕಿ ಅದನ್ನು ಸಮನಾಗಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮನೆ ಕಟ್ಟದಂಥವರು ನಮ್ಮ ಮೇಸ್ತ್ರಿ ಅವರು ಸುರೇಶ್ ಅಣ್ಣ ಅಂತ ಹೇಳಿ, ಇವರು ಟೋಪಿ ಹಾಕ್ಕೊಂಡಿದ್ದಾರಲ್ಲ ಅವರು. ಇವರು ಯೆಲ್ಲೋ ಕಲರ್ ಟೀ ಶರ್ಟ್ ಹಾಕ್ಕೊಂಡಿರೋರು ನಮ್ಮ ಮನೆಯ ಪ್ಲಂಬರ್ ಕೆಲಸ ಮಾಡಿದಂಥವ್ರು ಚಿಕ್ಕಣ್ಣ ಅಂತ ಹೇಳಿ ಅವ್ರ ಹೆಸರು. ಸೊ ಎಲ್ಲ ನಮಗೆ ಒಂದು ರೀತಿ ಹೇಳಬೇಕು ಅಂತಂದರೆ ಕೆಲಸಗಾರರು ಎಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡೋ ಅಂಥವರೇ ಸಿಕ್ಕರು. ಬೇರೆಯವರೆಲ್ಲ ಹೇಳ್ತಾರೆ ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅಂತ, ಬಟ್ ನಮ್ಗೆ ಆ ಥರದ್ದು ಏನೂ ಪ್ರಾಬ್ಲಮ್ಸು ಇದುವರೆಗೂ ಆಗಿಲ್ಲ. ಕೆಲಸಗಾರರು ಚೆನ್ನಾಗಿದ್ಬಿಟ್ರೆ ಮುಗೀತು, ಅವ್ರಿಗೆ ಸರಿಯಾಗಿ ನಾವು ಹೊಂದ್ಕೋಬೇಕು, ನಮಗೆ ಸರಿಯಾಗಿ ಅವರು ಹೊಂದ್ಕೊಂಡ್ಬಿಟ್ರೆ ಯಾವ ತಂಟೆ ತಕರಾರು ಆಗದೆ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡ್ಕೊಂಡು ಹೋಗ್ಬಿಡತ್ತೆ. ಈಗ ಪಿಟ್ಗುಂಡಿನ ನೋಡಿ ಇವಾಗ ಒಂದು 3 ಸ್ಟೆಪ್ಪೇನೋ ಇಟ್ಕೊಂಡಿದ್ದಾರೆ. ಹೀಗೇನೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಸೈಜ್ಗಲ್ಲನ್ನು ಇಡ್ತಾ ಹೋಗ್ತಾರೆ. ಆ ಸೈಜ್ಗಲ್ಲನ್ನು ಇಡ್ತಾ ಇಡ್ತಾ ಹೋಗುವಾಗ ನನಗೆ ಇವರು ಹೇಳಿದ್ದು, ಪಿಟ್ಗುಂಡಿ ತೆಗೆಯೋ ಅವರು ಶ್ರೀನಿವಾಸ್ ಇದ್ದಾರಲ್ಲ ಮೇಸ್ತ್ರಿ, ಅವ್ರು ಹೇಳಿದ್ರು ಆ ಕಲ್ಲನ್ನು ಇಡ್ತಾ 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 ಮೇಲಕ್ಕೆ ಬಂದು ಬಂದ ಹಾಗೆಲ್ಲ ಅಗಲ ಜಾಸ್ತಿ ಮಾಡಿಕೊಂಡು ಬರ್ತಾರೆ ಅಂತ ಹೇಳಿ. ಯಾಕೆ ಅಂತಂದರೆ ಆ ಕಲ್ಲು ಕೂತ್ಕೋಬೇಕಲ್ವ, ಆ ಕಡೆ ಈ ಕಡೆ ಸರ್ದಾಡಬಾರ್ದು ಅಂತ ಹೇಳಿ ಆ ರೀತಿ ಕಲ್ಲನ್ನು ಸ್ವಲ್ಪ ಫಸ್ಟ್ ಸ್ಟೆಪ್ಪಿಂದ ಸೆಕೆಂಡ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪಿಂದ ಥರ್ಡ್ ಸ್ಟೆಪ್ಪಿಗೆ ಸ್ವಲ್ಪ ಚೂರು ಸರ್ಸಿ ಹಿಂದಕ್ಕೆ ಹಿಂದಕ್ಕೆ ಇಟ್ಕೊಂಡು ಬಂದಾಗ ಮೇಲುಗಡೆ ಬರುವಾಗ ಅದು ಅಗಲಕ್ಕೆ ಆಗತ್ತೆ. ಬಾವಿನೂ ಇದೇ ರೀತಿ ತೋಡೋದು ಅಂತ ಹೇಳ್ತಾ ಇದ್ರು. ಲೇಔಟಲ್ಲಿ ಆಲ್ರೆಡಿ ಪಿಟ್ಗುಂಡಿ ಇತ್ತು, ಬಟ್ ಅದು ಒಂದು ಪಿಟ್ಗುಂಡಿಗೆ ಒಂದು 3-4 ಮನೆಯವರು ಕನೆಕ್ಷನನ್ನು ಕೊಟ್ಕೊಂಡಿದ್ರು. ಸೊ ಆ ಪಿಟ್ಗುಂಡಿ ಏನಾಗುತ್ತೆ ಅಂದರೆ ಬೇಗ ಬೇಗ ಬ್ಲಾಕ್ ಆಗಿ ಎಲ್ಲ ಗಲೀಜೆಲ್ಲ ಆಚೆ ಕಡೆ ಬಂದು ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಅದೇ ಪಿಟ್ಗುಂಡಿಗೆ ಕನೆಕ್ಷನ್ ಕೊಡೋದು ಬೇಡ ಅಂತ ನಾವು ಸ್ವಂತಕ್ಕೆ ಪಿಟ್ಗುಂಡಿಯನ್ನು ಮಾಡ್ಕೊಂಡ್ವಿ. ಆಳ ಎಷ್ಟಡಿ ಇದೆ ಅಣ್ಣ ಇದು?
11, 11 ಅಕ್ಕ.
11 ಅಡಿ ಇದೆ. ಹಾಂ, ಮತ್ತು ಇದು ಅಗಲ?
ಇದು ಅಗಲ, ಇದು 9.
9. ಅದೇ ಹಾಂ, ಇಲ್ಲಿಂದ ಇಲ್ಲಿ 9, ಮತ್ತು ಅಲ್ಲಿಂದ 8.
ಹಿಂಗೆ 8. 9. 8.
ಹಾಂ, ಎಷ್ಟು ಲೋಡು ಇದು ಕಲ್ಲು, ಸೈಜ್ ಕಲ್ಲು?
ಎಷ್ಟು? 2 ಲೋಡ್ ಏನಕ್ಕ? ಒಂದು 2 ಲೋಡ್ ಏನಕ್ಕ?
2 ಲೋಡಾ?
ನಾನು ನೋಡಿಲ್ವಲ್ಲ ಏನಕ್ಕ?
JCB ಅವರು ಎಲ್ಲೇ ಇದು ಪಿಟ್ಗುಂಡಿ ತೋಡಿದ್ರೆ ನೀವೇನಾ ಹೋಗೋದು ಕೆಲಸಕ್ಕೆ?
ಎಲ್ಲ ಕಡೆ ನಾವೇ.
ಹೌದಾ?
ನಮಗೆ ಏನದು?
ಏನು ಅವ್ರ ಹೆಸರು JCB ಅವ್ರದ್ದು?
ಸೀನಪ್ಪ, ಸೀನಪ್ಪ.
ಸೀನಪ್ಪ ಅಂತನಾ?
ಹಾಂ, ಸೀನಪ್ಪ.
ನೋಡಿ, ಪಿಟ್ಟುಗುಂಡಿ ಇವತ್ತು ಈಗ ಇಷ್ಟು ಆಗಿದೆ.
ಹೆಂಗಪ್ಪ ಹಾಡು ಕೊಡು ಹಾಡು.
ಇವಾಗ ಸ್ಟೆಪ್ ಬೈ ಸ್ಟೆಪ್ ಕಲ್ಲನ್ನು ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಚಿಕನ ರಾಮಂಜಿ ಅಕ್ಕ, ರಾಮಂಜಿ.
ರಾಮಂಜಿ.
ರಾಮಂಜಿ. ಎಲ್ಲಿಯವ್ರು ನೀವು?
ಪಾಗೋಡಕ್ಕ.
ಪಾವಗಡನಾ? ಪಾವಗಡದಿಂದ ಬಂದಿರೋದಾ? ಓಹೋಹೋ, ಇಲ್ಲೇ ಬೆಂಗಳೂರಲ್ಲೇ ಇದ್ದೀರಾ ಇವಾಗ?
ಹ್ಞೂನಕ್ಕ, ಹ್ಞೂ.
Okay okay okay. ಅಣ್ಣ, ನಿಮ್ಮ ಹೆಸರು?
ಹನುಮಂತರಾಯ ಅಂತಕ್ಕ, ಹನುಮಂತರ.
ಹನುಮಂತರಾಯ.
ಹ್ಞೂನಕ್ಕ.
ಹಾಂ, ಯಾವ ಊರು ನಿಮ್ಮದು?
ನಮ್ಮದು ಪಾಗೋಡಕ್ಕ.
ನಿಮ್ಮದು ಪಾವಗಡನೇನಾ?
ಹ್ಞೂನಕ್ಕ, ಹ್ಞೂನಕ್ಕ, ಹ್ಞೂನಕ್ಕ.
ಓಕೆ, ನೀವು ಇಲ್ಲೇ ಬಂದಿರೋದಾ?
ಹಾಂ, ಇಲ್ಲೇ ಇರೋದಕ್ಕ, ನೆಲಮಂಗ್ಲ.
ಹಾಂ, ಕೆಲಸಕ್ಕೋಸ್ಕರ ಇರೋದಾ?
ಹಾಂ, ಹ್ಞೂನಕ್ಕ, ಕೆಲಸಕ್ಕೋಸ್ಕರ.
ಫ್ಯಾಮಿಲಿ ಊರಲ್ಲಿ ಪಾವಗಡ?
ಫ್ಯಾಮ್ಲಿ ಎಲ್ಲ ಇದ್ದಾರಕ್ಕ. ಹಾಂ, ಇಲ್ಲ, ಎಲ್ಲ ಇಲ್ಲೇ ಇದೆ, ಇಲ್ಲ.
ಇಲ್ಲೇ ಇಲ್ಲೇ.
ಹಾಂ, ಎಲ್ಲ ಮಕ್ಕಳು ಇಲ್ಲೇ ಎಲ್ಲ ಇದ್ದಾರೆ ಅಕ್ಕ.
ಹೌದಾ?
ಹ್ಞೂನಕ್ಕ, ಹ್ಞೂ.
ಸರಿ.
ಹೇಳಪ್ಪ.
ಅಕ್ಕ, ಉಮೇಶ್ ನಮ್ಮ ಹೆಸರು.
ಉಮೇಶ್ ಅಂತನಾ? ಹ್ಞೂ, ನೀವು ಇದು ಪಾವಗಡ ಆದವರಾ?
ಹ್ಞೂ,
ಹ್ಞೂ,
ಓ, ಏನೇ ಎಲ್ಲ ಮಾತಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ ಜೊತೆಗೆ ಪಾವಗಡದವರು.
ಪಾವಗಡದವ್ರೆ ಅಕ್ಕ. ಇಲ್ಲಿ ಇಲ್ಲ ಅಕ್ಕ, ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಭಾಳ ವರ್ಷ, 15-20 ವರ್ಷ ಇಲ್ಲೇ ಇದ್ದೀವಿ.
ಹೌದು, ಹೌದಾ? ಪಾವಗಡ ನಿಮ್ದು ಎಲ್ಲ ಒಂದೇ ಊರು, ಅಕ್ಕಪಕ್ಕದವರಾ
ಹ್ಞೂನಕ್ಕ.
ಹಾಂ, ಪಕ್ಕ
ಅಥವಾ
ಇವ್ರು ದೊಡ್ಡಪ್ಪ, ಅವ್ರ ಮಾವ.
ಪಕ್ಕದಾಗ ಒಂದೇ ಊರು.
ಸಂಬಂಧಿಕರು?
ಹ್ಞೂನಕ್ಕ.
ಅದೇ, ಅದಕ್ಕೆ ಒಟ್ಟಾಗಿ ಕೆಲಸ ಮಾಡ್ತಾ ಇರ್ತೀರಿ ಅಲ್ವಾ? ಓಕೆ, ಇವರು ಮಾವ, ದೊಡ್ಡಪ್ಪ.
ಇಲ್ಲ, ದೊಡ್ಡಪ್ಪ ಅವ್ರ ಕೆಳಗಡೆ.
ಇವ್ರು ದೊಡ್ಡಪ್ಪ, ಅವ್ರ ಮಾವನಾ?
ಹಾಂ, ಅವ್ರ ಮಾವ. ಹ್ಞೂನಕ್ಕ, ಹ್ಞೂನಕ್ಕ,
ಓಕೆ ಓಕೆ, ಸೋದ್ರ ಮಾವ.
ಹ್ಞೂ.
ಹ್ಞೂ, ಆಗಲಿ ಆಗಲಿ, ಒಗ್ಗಟ್ಟಲ್ಲಿ ಕೆಲಸ ಮಾಡ್ತೀರಿ.
ಹ್ಞೂನಕ್ಕ, ಹ್ಞೂನಕ್ಕ.
ಇರೋದು ನೀವು ನೆಲಮಂಗ್ಲನೇ ಒಟ್ಟಿಗೆ ಇರೋದಾ?
ಎಲ್ಲ ನೆಲಮಂಗಲ.
ಹ್ಞೂ ಮೇಡಮ್, ವಾಲ್ಮೀಕಿ ನಗರ.
ವಾಲ್ಮೀಕಿ ನಗರ. Okay okay.
ಅವ್ರು ಇಲ್ಲಿ ಕೆಲಸ ಕೊಡೋರು ನೀವು ನಮಗೆ ಓನರ್ ಅಲ್ಲ.
ಪಿಟ್ಟುಗುಂಡಿ ಕೆಲಸ ಮಾಡಿಸೋ ಓನರ್ ನೀವೇನಾ?
ಹಾಂ, ಪಿಟ್ಕೊಂಡು ಮಾಡಬೇಕಂತೆ.
ಹಾಂ, ಓನಕ್ಕ.
ಏನು ಭಾಳ ಫೇಮಸ್ ಆಗಿಬಿಟ್ಟಿದ್ದೀರಾ ಬಿಡಿ ನೀವು.
ಈ ಕಡೆಗೆಲ್ಲ ನಮ್ಮವೇ ನಡೀತಾ ಇದೆ.
ಹ್ಞೂ, ಅದೇನೆ, ಹೌದು.
ಹಾಂ
ಯಾರ ಬಾಯಲ್ಲಿ ಕೇಳಿದ್ರು ನಿಮ್ಮ ಮಾತೆ, ನಿಮ್ಮ ಹೆಸರೇ ಬರೋದು.
ಹಾಂ ಹಾಂ, ಅದೇ ಈ ಕಡೆಗೆಲ್ಲ ನಮ್ಮವೇ ಕೆಲಸಗಳೆಲ್ಲ.
ಸೀನಪ್ಪ ಸೀನಪ್ಪ. ಹ್ಞೂ,
ಆಯ್ತು ಮೇಡಮ್.
ನಿಮ್ಮದು JCB ನಿಮ್ಮದೇನಾ ಅದು?
ಹಾಂ, JCB ನಮ್ಮದೇ, ಟ್ರ್ಯಾಕ್ಟರ್ ಐತೆ.
ಹಾಂ,
ಅರ್ತ್ ವರ್ಕ್ ಮಾಡೋರೆಲ್ಲ ನಮ್ಮ ಲೇಬರ್ ಅವರೇ.
ಹೌದಾ?
ಹಾಂ, ಏನೇ ಕೆಲಸ ಇದ್ರು
ಹಾಂ ಹಾಂ, ನಿಮ್ಮ ಕೈಯಲ್ಲೇ ಲೇಬರೆಲ್ಲ ನಿಮ್ಮ ಕೈಯಲ್ಲೇ ಇದ್ದಾರೆ.
ಹಾಂ, ನಮ್ಮ ಕಡೆ ನೋಡಿ ಫೋನ್ ಮಾಡಿದ
ಹ್ಞೂ,
ಎತ್ತಲ್ಲ ಎತ್ತಲ್ಲ ಎತ್ತಲ್ಲ.
ತಕ್ಷಣ ಬಂದು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಮಾಡ್ಕೊಂಡು ಹೋಗ್ತಾರೆ.
ಗುಂಡಿ, ಕಾಲಮ್ಮು, ಸೊಂಪು, ಕಾಲಮ್ ಟು ಕಾಲಮ್ ಪಾಯ ಎಲ್ಲ ತೆಕ್ಕೊಡ್ತೀವಿ ಮೇಡಮ್ ನಾವು.
ಹ್ಞೂ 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 ಹಾಂ
ಇದು JCB ಐತೆ, ಟ್ರ್ಯಾಕ್ಟ್ರ್ ಐತೆ, ಲೇಬರ್ ಅವರೇ ಎಲ್ಲ.
ಹಾಂ ಹಾಂ
ನಾವು ಏನೇ ಕೆಲಸ ಇದ್ದರೂ ಅರ್ತ್ ವರ್ಕ್ ಮಾಡಿಕೊಡ್ತೀವಿ.
ಹಾಂ, ಅರ್ತ್ ವರ್ಕು ಮಾಡಿಕೊಡ್ತೀರಾ?
ಹಾಂ ಹಾಂ, ಮಾಡಿಕೊಡ್ತೀವಿ, ಮಣ್ಣು ಕೆಲಸ ಅಂತ.
ಹ್ಞೂ, ಪಿಟ್ ಮಣ್ಣು ಕೆಲಸ. ಹಾಂ, ಓಕೆ ಓಕೆ.
ಹಾಂ, ಹಂಗೆ ಆಯ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಸೀನಪ್ಪ ಅಂತ.
ಹ್ಞೂ, ಮಾಡ್ತೀನಿ.
ರಾಮಾಯಣ
7996626695.
ಹ್ಞೂ, ನಿಮ್ಮದೇ ಫೋನ್ ನಂಬರಾ ಇದು?
ಹಾಂ, ನಂದೇ ಫೋನ್ ನಂಬರ್.
ಈ ನಂಬರಿಗೆ ಫೋನ್ ಮಾಡಿದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕೆಲಸಕ್ಕೆ ಬರ್ತೀರಾ ಅಲ್ವಾ?
ಹಾಂ ಹಾಂ ಹಾಂ, ಬರ್ತೀವಿ ಮೇಡಮ್, ಎಲ್ಲ ಕೆಲಸ ಮಾಡ್ಕೊಡ್ತೀವಿ.
ಹಾಂ, ಓಕೆ.
ಹ್ಞೂ, ಮಣ್ಣು ಕೆಲಸ ಏನೇ ಇದ್ದರೂ ಮಾಡಿಕೊಡ್ತೀವಿ.
ಹಾಂ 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 ಹಾಂ, ಮಾಡಿಕೊಡ್ತೀರಾ?
ಕಲ್ಕುಚ್ ಹಾಕೋದು ಮಾಡಿಕೊಡ್ತೀವಿ. ಹ್ಞೂ, ಕಂಪೌಂಡ್ ಏನನ್ನ ಹಾಕ್ಬೇಕಾದ್ರೂ ಮಾಡಿಕೊಡ್ತೀವಿ. ಹ್ಞೂ, ಸ್ಲಾಬ್ ಕಂಪೌಂಡ್ ಸಮೇತ.
ಹಾಂ, ಹ್ಞೂ, ಹೌದು ಹೌದು ಹೌದು.
ಹ್ಞೂ, ಸ್ಲಾಬ್ ಕಂಪೌಂಡ್ ಇರುತ್ತಲ್ಲ ಇವಾಗ ಸಿಮೆಂಟ್ ಕಲ್ಲದು, ಅದು ಮಾಡಿಕೊಡ್ತೀವಿ ಹಂಗೆ.
ಹಾಂ, ಸರಿ ಸರಿ. ಇದು ಅವ್ರು ಹೇಳಿದ್ರು, ನಿಮ್ಮ ಬಾಯಲ್ಲಿ ಇನ್ನೊಂದು ಸಲ ಕೇಳೋಣ ಅಂತ ಹೇಳಿ.
ಹಾಂ ಹಾಂ,
ಇದು ಆಳ ಎಷ್ಟಡಿ ತೋಡಿದ್ದೀರಾ?
10 ಅಡಿ ಮೇಡಮ್.
10 ಅಡಿ.
ಹಾಂ, 8 ಕೆಂಟು ಮಣ್ಣು ಕೆಲಸ, 8 ಕೆಂಟು 10 ಅಡಿ ಡೀಪು ಮಣ್ಣು ಕೆಲಸ ಮಾಡ್ಕೊತೀನಿ.
ಇದು ಹಿಂಗೆ ಹಿಂಗೆ 8, 8. ಹಾಂ ಹಾಂ
ಕಲ್ಲು ಕಟ್ಟಡ ಒಳಯ ಕೆಳಗಡೆ 3 ಅಡಿ ಬರುತ್ತೆ, ಮೇಲ್ಗಡೆ 5.5 ಬರುತ್ತೆ.
ಹಾಂ.
3.5 ಮೇಲ್ಗಡೆ ಬರ್ತಾ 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 5.5 ಬರುತ್ತೆ.
ಓಹೋ ಹೋ, ಈ ಹಾಂ, ಬಾವಿ ಕಟ್ದಂಗೆ ಮೇಲ್ ಬರ್ತಾ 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 ಅಗಲ ಜಾಸ್ತಿ ಆಗತ್ತೆ.
ಹಾಂ, ಕೆಳಗಡೆ ಬಾವಿ ಕಡ್ದಂಗೆ. ಹಾಂ, ಅಗಲ ಮಾಡೋದು. ಹಾಂ, ಅಗಲ ಜಾಸ್ತಿ ಆಗುತ್ತೆ.
ಹಾಂ, ಇದು ಕಲ್ಲು ಅಲ್ವಾ?
ಹ್ಞೂ ಹ್ಞೂ ಮೇಡಮ್, ಹಂಗೆ.
ಹಾಂ ಹ್ಞೂ. ಸೊ ಅದು ಸೈಜ್ಗಲ್ಲು ಎಷ್ಟಿದೆ ಅದು?
ಸರಿ ಮೇಡಮ್, ಆಯ್ತು. ಅದು ಸೈಜ್ಗಲ್ಲು 8 ಅಡಿ 2, ಹಾಂ, 8 ಅಡಿ 2, 9 ಅಡಿದೊಂದು, 2 ವಾಲ್ ಪ್ಲೇಟು.
ಅದು ಅದು ಹ್ಞೂ ಹ್ಞೂ ಹ್ಞೂ, 2 ವಾಲ್ ಪ್ಲೇಟು.
ಹಾಂ, 1 ಅಡಿ ದಪ್ಪ ಕಲ್ಲು ಹಂಗೆ.
ಹ್ಞೂ ಹ್ಞೂ. ಮತ್ತು ಇದು ಹಾಂ.
ರಿಂಗ್ ಬಿಟ್ಟು ಮಾಡ್ತೀವಿ. ಸೈಜ್ ಕಲ್ಲು ಇವು.
ಸೈಜ್ ಕಲ್ಲಿದು.
ಕಟ್ಟಕ್ಕೆ.
ಕಟ್ಟಕ್ಕೆ.
ಒಂದು ಲೋಡು ಸೈಜ್ ಕಲ್ಲು, ಒಂದು ಲೋಡು ಚಪ್ಪಲಿ ಕಲ್ಲು.
ಒಂದು ಲೋಡು.
ಆಯ್ತು.
నువ్వే దొరికిన ఊరికి కోపడి ఏతానుకో.
అట్లా అటు వేయండి.
సంవత్సరం చేస్తానులే.
ಅದಕ್ಕೆ.
ಫ್ರೆಂಡ್ಸ್, ಮನೆಗೆ ಹೋಗಿ ಟಿಫನ್ ತಿನ್ಕೊಂಡು ಕಾಫಿ ಮಾಡಿಕೊಂಡು ಕುಡಿದು ಇವಾಗ ಮತ್ತೆ ಸೈಟ್ ಹತ್ರ ಬಂದೆ. ಪಿಟ್ಗುಂಡಿ ಕೆಲಸದ ಕಡೆಗೆ ಬಂದೆ. ಸೊ ಸುಮಾರು ಕೆಲಸ ಆಗ್ಬಿಟ್ಟಿದೆ. ನಾನು ಹೋಗುವಾಗ ಅರ್ಧ ಭಾಗ ಇತ್ತು, ಇವಾಗ ಆಗಲೇ ಮುಕ್ಕಾಲು ಭಾಗ ಕೆಲಸ ಮುಗಿದ್ಬಿಟ್ಟಿದೆ. ಇನ್ನೇನು ಇನ್ನೊಂದು 2 ಅವರಲ್ಲಿ ಕೆಲಸ ಮುಗ್ದು ಹೋಗ್ಬಿಡತ್ತೆ. ಸೊ ನೋಡಿ ಎಷ್ಟು ಮಾಡಿದ್ದಾರೆ ತೋರಿಸ್ತೀನಿ. ನೋಡಿ ಇಷ್ಟು ಕೆಲಸ ಮಾಡಿದ್ದಾರೆ. ಎಷ್ಟು ಸ್ಟೆಪ್ ಬಂದಿದೆ ಅಂದರೆ 1, 2, 3, 4, 5, 6, 7, 8, 9, 10, 11, 12 ಸ್ಟೆಪ್ಪು ಕಲ್ಲು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕ್ಯೂಟಾಗಿ. ಭಾಳ ಚೆನ್ನಾಗಿ ಕಲ್ಲುಗಳನ್ನು ಜೋಡಿಸಿದ್ದಾರೆ, ಸೈಜ್ ಕಲ್ಲುಗಳನ್ನು. ಕೆಲಸ ಮಾತ್ರ ಭಾಳ ನೀಟಾಗಿ ಮಾಡ್ತಾ ಇದ್ದಾರೆ. ಸೊ ನಮ್ಮದು ಸ್ಟಾರ್ಟಿಂಗ್ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಯಿಂದನೂ ಇವರ JCBಯನ್ನೇ ನಾವು ಕೂಡ ಕರೆಸಿದ್ದು. ಒಳ್ಳೆ JCB ಅವರು ಕೆಲಸ, ಗುಂಡಿಗಳನ್ನು, ಈ ಪಾಯಕ್ಕೆ ಗುಂಡಿಗಳನ್ನು ಭಾಳ ಚೆನ್ನಾಗಿ ತೋಡ್ತಾರೆ. ಮತ್ತು ಹೀಗೆ ಪಿಟ್ ಗುಂಡಿಗೂ ಅಷ್ಟೇ ಗುಂಡಿನ ಭಾಳ ಚೆನ್ನಾಗಿ ತೋಡ್ತಾರೆ. ಸೊ ಇವರ ನಂಬರ್ ಕೂಡ, ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ ನಾನು. ಸೊ ನಿಮಗೆ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಫೋನ್ ಮಾಡಿ. ಕೆಲಸಗಳು ಎಷ್ಟೇ ದೂರ ಇದ್ದರೂ ಪರವಾಗಿಲ್ಲ, ಅವ್ರು ಬರ್ತಾರೆ, ಒಳ್ಳೆ ಕೆಲಸಗಾರರು. ಸೊ ಹಾಗಾಗಿ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಖಂಡಿತವಾಗ್ಲೂ. ಸೊ ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಫ್ರೆಂಡ್ಸ್. ಕೆಲಸ ಮಾತ್ರ ತುಂಬ ನೀಟಾಗಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಖಂಡಿತವಾಗ್ಲೂ. ನಿಮ್ಮ ಮನೆಯ ಪಿಟ್ಗುಂಡಿ ಕೆಲಸ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಡೌಟೇ ಬೇಡ, ಅಷ್ಟು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ನಮಗೂ ಒಳ್ಳೆ ಕೆಲಸಗಾರರು ಭಾಳ ಇಂಪಾರ್ಟೆಂಟು. ಒಳ್ಳೆ ಕೆಲಸಗಾರರು ಇದ್ದಾರೆ ಅಂದರೆ ಹುಡ್ಕೊಂಡು ಹೋಗಿ ಕರೆದು ಬರ್ತೀವಲ್ವಾ. ಸೊ ಹಾಗಾಗಿ ಇಂಥ ಒಳ್ಳೆ ಕೆಲಸಗಾರರು ನಮ್ಮ ಹಾಗೇನೆ ಬೇರೆಯವರಿಗೂ ಸಹ ಕೆಲಸಗಳನ್ನು ಮಾಡಿಕೊಡ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡಿ ಅವರ ವಿಳಾಸವನ್ನು ಸಹ ನಾನು ಹಾಕ್ತಾ ಇದ್ದೀನಿ. ನೀವೇ ಕಣ್ಣಾರೆ ನೋಡಿ ಎಷ್ಟು ನೀಟಾಗಿ ಪಿಟ್ಗುಂಡಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ. ನಾವು ಕೆಲಸ ಕೊಟ್ಟಿದ್ದ ಅಷ್ಟೇ, ಈಗಿನವರೆಗೂ ಇಷ್ಟು ಕೆಲಸ ಆಗೋವರೆಗೂ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೇ ಇಲ್ಲ. ಸೊ ಸ್ಟಾರ್ಟ್ ಮಾಡಿದ್ರು, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಅವರು ಮಾರ್ನಿಂಗು ಒಂದು 8 ಗಂಟೆಗೆಲ್ಲ ತಿಂಡಿ ತಿನ್ಕೊಂಡು ಬಂದಿದ್ದರು. ನಮ್ಮ ಟೀ ಅವನು ಇವತ್ತು ಯಾಕೋ ಕೈ ಕೊಟ್ಬಿಟ್ಟ, ಟೀ ತರಲಿಲ್ಲ. ಸೊ ಹಾಗಾಗಿ ನಾವೇನೇ ಒಂದು 12 ಗಂಟೆ ಹಾಗೆ ಬನ್ನು ಮತ್ತು ಟೀ ತಂದುಕೊಟ್ವಿ. ಯಾಕಂದರೆ ಹಶ್ವಾಗಿರತ್ತೆ, ಇಷ್ಟು ಹಾರ್ಡ್ ವರ್ಕ್ ಮಾಡೋರು ಬೆಳಗ್ಗೆ ತಿಂಡಿ ತಿಂದು ಬಂದರೆ ಅಟ್ಲೀಸ್ಟ್ ಒಂದು 10 ಗಂಟೆ ಹಂಗೆ ಟೀ ಕೊಟ್ಟರೆ ಸುಧಾರಿಸ್ಕೋತಾರೆ. ಸೊ 10 ಗಂಟೆ ಹಾಗೆ ಟೀನೂ ಕೊಡಲಿಲ್ಲ ಅಂದರೆ ಪಾಪ ಅವರಿಗೆ ನಿಜವಾಗ್ಲೂ ತುಂಬ ಕಷ್ಟ ಆಗತ್ತೆ, ಹೊಟ್ಟೆ ಹಸಿವಿರತ್ತೆ, ಕೇಳೋಕ್ಕಾಗಲ್ಲ.
ಹಾಗಾಗಿ ನಾವು ಹೋಟ್ಲಿಗೆ ಹೋಗಿ ಟೀ ತೊಗೊಂಡು ಬಂದು ಕೊಟ್ವಿ. ಬಂದು ತಿಂದು ಟೀ ಕುಡಿದು ಮತ್ತೆ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡದೆ ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರು. ನೋಡಿ, ಇನ್ನೇನು ಕಲ್ಲುಗಳನ್ನೆಲ್ಲ ಇಡ್ತಾ ಇದ್ದಾರೆ. ಇದು ಕಲ್ಲು ಸೈಜ್ ಎಷ್ಟಿದೆ ಅಂತ ಹೇಳಿ ನಾನು ಆವಾಗಲೇ ಹೇಳಿದ್ದೆ. ಇನ್ನೊಂದು ಸಲ ಮೇಸ್ತ್ರಿ ಅವರನ್ನು ಕೇಳಿಬಿಡೋಣ. ಹಾಗೆ ನಾನು ಈ ಪಿಟ್ಗುಂಡಿ ಕೆಲಸ ಮಾಡೋ ಮೇಸ್ತ್ರಿ ಅವರ ನಂಬರನ್ನು ಸಹ ನಿಮಗೆ ಕೊಟ್ಟಿದ್ದೀನಿ, ಶ್ರೀನಿವಾಸ್ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಮನೆಯ ಕಟ್ಟಡದ ಕೆಲಸ ಮುಗಿದ ನಂತರ ಪಿಟ್ಟುಗುಂಡಿ ಕೆಲಸ ಸ್ಟಾರ್ಟ್ ಮಾಡಿದರೆ ದಯವಿಟ್ಟು ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಕೆಲಸ ಚೆನ್ನಾಗಿ ಮಾಡ್ತಾರೆ, ಕೆಲಸ ಚೆನ್ನಾಗಿ ಮಾಡೋರು ತಾನೇ ಬೇಕಾಗಿರೋದು ಇವಾಗ. ಸೊ ಹಾಗಾಗಿ ಅವ್ರ ನಂಬರನ್ನು ಕೊಟ್ಟಿದ್ದೀನಿ. ನಿಮಗೆ ಸರಿ ಅಂತ ಅನಿಸಿದ್ರೆ ಅವರನ್ನು ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಅದಕ್ಕೆ ಏನು ಕಲ್ಲು ಅಂತಾರಣ್ಣ?
ದಪ್ಪ ಕಲ್ಲು ಅಂತೀವಿ.
ಚಪ್ಪಡಿ ಕಲ್ಲು.
ಚಪ್ಪಡಿ ಕಲ್ಲು. ಇಟ್ಕೊಂಡು ಮೇಲೆ ಹಾಕೋ ದಪ್ಪ ಕಲ್ಲು.
ಥಿಕ್ನೆಸ್.
ಒಂದಡಿ.
ಒಂದಡಿ. ಒಂದಡಿದಾ? ಒಂದಡಿ ಇದೆಯಾ ಅದು?
ಪಕ್ಕ ಐತೆ, ಇನ್ನ ಒಂದ್ ಇಂಚು ಜಾಸ್ತಿನೇ ಐತೆ.
ಓ, ಒಂದಡಿ ಕಲ್ಲು.
ಆದ್ರೆ ಒಂದಡಿ ದಪ್ಪ ಕಲ್ಲು ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಎರಡು ವಾಲ್ ಪ್ಲೇಟು, ಅದೊಂದು ಇದೊಂದು.
ವಾಲ್ ಪ್ಲೇಟು, ಹಾಂ, ಇದು ಇಲ್ಲಿ ಕೆಳಗಡೆ ಹಾಕಿರೋದು ವಾಲ್ ಪ್ಲೇಟು.
ಬಿಲ್ಡಿಂಗ್ ಲೆಂಟ್ ಹಾಕ್ತಿರಲ್ಲ ಹಂಗೆ, ಅದು ವಾಲ್ ಪ್ಲೇಟ್.
ಓ, ವಾಲ್ ಪ್ಲೇಟು. ವಾಲ್ ಪ್ಲೇಟ್ ಮೇಲೆ ದಪ್ಪ ಕಲ್ಲು.
ದಪ್ಪ ಕಲ್ಲು.
ಮನೆಗೆ ಬೀಮ್ ಅಂತಾರೆ ಮೇಡಮ್ ಅವರೇ.
ಹಾ ಹಾ ಹಂಗೆ.
ಇಟ್ಟಿಗೂ ಅದು ವಾಲ್ಪೇಟು.
ಕರೆಕ್ಟ್. ಈ ಸೈಜ್ಗಲ್ಲನ್ನು ನಾವು ಒಳ್ಳೆ ಥಿಕ್ನೆಸ್ ಇರುವಂಥ ಸೈಜ್ಗಲ್ಲನ್ನೇ ತರಿಸಿ ಹಾಕ್ಸಿದ್ವಿ ನಾವು. ಸ್ವಲ್ಪ ತೆಳು ಇರೋದು ತೊಗೊಂಡು ಬಂದಿದ್ರು, ಅದು ಬೇಡ ಅಂತ ವಾಪಸ್ ಕಳಿಸಿದ್ವಿ ನಾವು. ನಂತರ ಇವಾಗ ನೋಡಿ, ಕೆಲಸ ಮುಗಿತಾ ಬಂತು. ಇನ್ನೇನು ಕಲ್ಲೆಲ್ಲ ಇಟ್ಟರು. ಈ ಕಲ್ಲು ಇಟ್ಟ ಮೇಲೆ ಈಗ ಮೇಲ್ಗಡೆ ಮಣ್ಣು ಎಳಿಬೇಕಲ್ಲ, ಅದು ಬಹಳ ಇಂಪಾರ್ಟೆಂಟು. ಯಾಕೆ ಅಂತ ಅಂದರೆ ಅಲ್ಲಿ ಸೈಡಲ್ಲೆಲ್ಲ ಸಂದಿನಲ್ಲಿ ಜಾಗ ಇರುತ್ತೆ. ಮಣ್ಣು ಎಳೆದಾಗ ಅದ್ರ ಒಳಗಡೆ ಹೋಗುವ ಚಾನ್ಸಸ್ ಇರುತ್ತೆ. ಆ ಮಣ್ಣು ಗುಂಡಿ ಒಳಗಡೆ ಬೀಳಬಾರ್ದು ಅಂತ ಹೇಳಿ ಈ ಹೇಗೆ ಅದನ್ನು ಕವರ್ ಮಾಡ್ತಾರೆ ಅಂತ ನೀವು ನೋಡಿ. ಈಗ ಪೈಪ್ ಇಡ್ತಾ ಇದ್ದಾರೆ. ಗಲೀಜೆಲ್ಲ ಹೋಗೋಕೆ ಈ ಸೈಡಲ್ಲಿ ಒಂದು ಪೈಪ್ ಇಟ್ಟರು. ಆ ಸೈಡಲ್ಲಿ ಒಂದು ಪೈಪನ್ನು ಯಾಕೆ ಇಡ್ತಿದ್ದಾರೆ ಅಂತ ಅಂದರೆ ಗಾಳಿ ಆಡಬೇಕು ಗುಂಡಿನಲ್ಲಿ ಅಂತ ಹೇಳಿ ಆ ಪೈಪನ್ನು ಇಡ್ತಾ ಇದ್ದಾರೆ. ಮತ್ತು ಇದ್ಲು ಉಪ್ಪನ್ನು ಹಾಕಬೇಕು ಅಂತ ಹೇಳಿದರು. ನಮಗೆ ಗೊತ್ತಿರಲಿಲ್ಲ, ಕೆಲಸ ಎಲ್ಲ ಮುಗಿದ್ಮೇಲೆ ಹೇಳಿದ್ರು. ಓಕೆ, ಪೈಪ್ ಇತ್ತಲ್ಲ ಅಲ್ಲಿ, ಆ ಪೈಪಲ್ಲಿ ಹಾಕ್ಬೋದು ಅಂತ ಹೇಳಿ ತೊಗೊಂಡು ಬಂದು ಹಾಕಿದ್ವಿ ನಾವು. ಈ ಪಿಟ್ಗುಂಡಿಯ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಅಲ್ಪ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನ TRD ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡಿ, ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಸಹಕಾರ, ಸಪೋರ್ಟು ಇದ್ದರೆ ಮಾತ್ರನೇ ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯವಾಗತ್ತೆ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲ ಅಂತ ಅಂದರೆ ನಾವು ಏನೂ ಸಾಧನೆ ಮಾಡೋಕ್ಕೆ ಆಗೋದಿಲ್ಲ. ದಯವಿಟ್ಟು ಸಹಕಾರ ನೀಡಿ. ಸೊ ಹಾಗೆ ಇನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಿ ಹಾಕಲಿಕ್ಕೆ ನಿಮ್ಮ ಪ್ರೋತ್ಸಾಹ ಇದ್ರೇ ಸಾಧ್ಯವಾಗೋದು. ನಿಮ್ಮ ಪ್ರೋತ್ಸಾಹ ನನಗೆ ಉತ್ಸಾಹ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, bye bye.